ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಾಮನಗರದಲ್ಲಿದ್ದೇನೆ. ಒಂದು ಏನಪ್ಪ ಅಂದ್ರೆ ವಿಶೇಷ ಅಂತಂದ್ರೆ ಇಲ್ಲಿ ರೈತರಿಗೆ ಬೇಕಾಗುವಂಥ ಇಕ್ವಿಪ್ಮೆಂಟ್ಸ್ಗಳು ತಯಾರು ಮಾಡ್ತಾರೆ. ಅದರಲ್ಲಿ ಒಂದು ನಾನು ನಿಮ್ಮ ಹಿಂದೆ ತೋರಿಸ್ತಾ ಇರ್ಬೋದು, ಒಂದು ಸ್ಪ್ರೇಯರ್ ಅಂದ್ರೆ ಒಂಥರ ಮ್ಯಾನುವಲ್ ಆಗಿ ಐತಿ, ಜೊತೆಗೆ ಬ್ಯಾಟ್ರಿ ಸ್ಪ್ರೇಯರ್. ಈ ಬ್ಯಾಟ್ರಿ ಸ್ಪ್ರೇಯರ್ ಯಾವ ರೀತಿ ರೈತರಿಗೆ ಅನುಕೂಲ ಆಗುತ್ತೆ ಮತ್ತು ರೈತರಿಗೆ ಆರ್ಥಿಕವಾಗಿ ರೈತರಿಗೆ ಯಾವ ಥರ ಲಾಭದಾಯಕ ಆಗುತ್ತಾ ಮತ್ತು ಇದು ಎಷ್ಟು ಕ್ವಾಲಿಟಿ ಐತೆ ಅಂತ ತಿಳ್ಕೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇವತ್ತು ತಾಂತ್ರಿಕ ಯುಗದಲ್ಲಿ ಯುವ ರೈತರಿಗೆ ಇಂಥ ಮಾಡೆಲ್ಗಳು ಬೇಕಾಗ್ತವು. ಆ ಉದ್ದೇಶಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಇದನ್ನು ಒಳ್ಳೆ ಯೂಸ್ ಮಾಡ್ಕೊಂತಾರಂತ ಹೇಳಿ ತಿಳ್ಕೊಂತ, ಜೊತೆಗೆ ಇಲ್ಲಿ ಮಾಲ್ಗೆ ಮ್ಯಾನೇಜರ್ ಸರ್ ಜೊತೆಗೆ ಮಾತಾಡ್ಕೊಂತವನ ಇದು ಯಾವ ಥರ ರೈತರಿಗೆ ಲಾಭ ಆಗುತ್ತೆ ಅಂತ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಂ ನಮಸ್ತೆ. ಹಾಂ ನಮಸ್ತೆ, ಸುಭಾಷ್ ಅಂತ, ನಮ್ಮ ಎಕ್ಸಿಕ್ಯೂಟಿವ್ ಫಿಜನ್ ಅಗ್ರಿಟೆಕ್ ಲಿಮಿಟೆಡ್ ರಾಮನಗರಿಂದ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಈಗ ಏನಾಗಿದೆ ಅಂದರೆ ದುಡ್ಡು ಕೊಡ್ತೀವಿ ಅಂದ್ರು ಆಳುಗಳು ಸಿಗಲ್ಲ.
ಹಾಂ ಸರ್.
ಸಿಕ್ಕಿದ್ರು ಅವ್ರಿಗೆ ಊಟ, ನಾಷ್ಟ, ದುಡ್ಡು, ಅವ್ರಿಗೆ ಅಡ್ವಾನ್ಸು ಎಲ್ಲ ಕರೆಕ್ಟ್ ಟೈಮ್ ಬೇಕಾಗಿದ್ದ ಟೈಮ್ಗೆ ಸಿಗಲ್ಲ.
ಹಾಂ ಸರ್.
ಸೊ ಅದಕ್ಕೆ ನಮ್ದು ಕಾನ್ಸೆಪ್ಟ್ ಬಂದು ಆದಷ್ಟು ಆಳುಗಳನ್ನ ಕಡಿಮೆ ಮಾಡೋದು, ಫಾರ್ಮ್ ಮೆಕನೈಸೇಷನ್.
ಕಡಿಮೆ ಮಾಡೋದು ಸರ್. ಹಾಂ ಸರ್.
ಸೊ ಆದ್ರಿಂದ ಇದೇನು ಅಂದ್ರೆ ವಾಕೇಬಲ್ ಸ್ಪ್ರೇಯರ್.
ವಾಕಬಲ್ ಸ್ಪ್ರೇಯರ್ ಅಂದ್ರೆ ನಡ್ಕೊಂಡು ಸುಮ್ಮನೆ ಹೋದ್ರೆ ಸಾಕು ಸರ್, ಸ್ಪ್ರೇ ಮಾಡ್ಬೋದು.
ವಾಕೇಬಲ್, ನಡ್ಕೊಂಡು ನಡ್ಕೊಂಡು ನೀವು ನಡ್ಕೊಂಡು ನಡ್ಕೊಂಡು ಹಿಡ್ಕೊಂಡು ಹೋಗಿ ಸ್ಪ್ರೇ ಮಾಡ್ಬೋದು.
ಹಾಂ, ಸ್ಪ್ರೇ ಮಾಡ್ಬೋದು ಸರ್.
ಹೌದು, ನೀವೇನು ನೇತಾಕೊಳ್ಳೋಂಗಿಲ್ಲ, ಏನು ಭಾರ ಹೊರಂಗಿಲ್ಲ, ಹಾ ಹಾಕೊಳಂಗಿಲ್ಲ.
ಹಾಂ ಸರ್. ಅಂದ್ರೆ ಶ್ರಮ ಹಾಕೊಳ್ಳೋದೇ ಇಲ್ಲ, ಭಾಳಷ್ಟು ಈಸಿ ಸರ್.
ಹೌದು, ಸುಲಭ.
ಹಾಂ ಸರ್. ಹಾಂ ಸರ್.
ಮತ್ತೆ ಇದ್ರ ಅಡ್ವಾಂಟೇಜ್ ಏನ್ ಬಂದು ಮಹಿಳೆಯರು ಉಪಯೋಗಿಸ್ಬೋದು, ಮಹಿಳೆ ರೈತರನ್ನು ಉಪಯೋಗಿಸ್ಬೋದು.
ಹೋ ಹೋ ಮೈ ಬರೇ ಪುರುಷ ರೈತರಲ್ಲ, ಮಹಿಳೆಯರು ಕೂಡ.
ಹೌದು, ಪುರುಷರು ಅಂತ ಏನಿಲ್ಲ, ಮರ ಮಹಿಳೆ ರೈತರನ್ನು ಉಪಯೋಗಿಸ್ಬೋದು.
ಹ್ಞೂ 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 ಭಾಳಷ್ಟು ಈಸಿ ಇದೆ ಸರ್.
ಹೌದು, ಈಸಿ ಅಡ್ಜಸ್ಟ್ಮೆಂಟು, ಆಪರೇಷನ್ ಎಲ್ಲ ಈಸಿ
ಹ್ಞೂ ಹಾಂ ಸರ್. ಹಾಂ ಹಾಂ ಸರ್. ಇದು ನೀವು ಅಡ್ಜಸ್ಟ್ಮೆಂಟ್ ಅಂದರೆ ಸರ್ ಯಾವ ಥರ ಅಡ್ಜಸ್ಟ್ಮೆಂಟ್ ಹಿಂಗೆ ಇರ್ಬೋದು ನೀವು
ಸರ್. ಈಗ ಏನ್ ಬಂದು ಈಗ ಒಂದು ಒಂದು ವಾರ ಆಗಿರೋ ಒಂದು ವಾರ ನೆಟ್ಟು ಒಂದು ವಾರ ಆಗಿರೋ ಸಸಿಯಿಂದ ಹಿಡಿದು ಇಷ್ಟುದ್ದ ಮರದವರೆಗೂ ನಾವು ಇದನ್ನ ಉಪಯೋಗಿಸ್ಬೋದು.
ಬೆಳೆ ಸರ್? ಹ್ಞೂ ಸರ್. ಅಂದ್ರೆ ನಾವು ಇದನ್ನ ಮೇಲೆ ಎತ್ತಬೋದು ಸರ್.
ಹೌದು ಹೌದು ಸರ್, ಅಡ್ಜಸ್ಟಬಲ್, ಫುಲ್ ಅಡ್ಜಸ್ಟಬಲ್.
ಅಂದ್ರೆ ನಾವು ಹೈಟ್ ಬೇಕಾದಾಗ ಹೈಟ್ ಹೋಗ್ಬೋದು ಸರ್.
ಹೌದು, ಈಗ ಇಲ್ಲಿ ನೋಡಿ, ಹಾ ತೋರಿಸ್ತೀನಿ.
ಎತ್ತಿ ಎತ್ತಿ ಬಿಡೋಣ ಸರ್ ಸ್ವಲ್ಪ.
ಈಗ ಇಲ್ಲಿ ನೋಡಿ, ಇನ್ ಇನ್ನು ಕೆಳಗೆ ಹೋಗುತ್ತೆ.
ಹಾಂ ಸರ್. ಇನ್ನು ಕೆಳಗೆ ಇಳಿಸ್ಬೋದು ಇದನ್ನ.
ಇನ್ನು ಸಸಿಗ್ ಬೇಕು ಅಂದ್ರೆ ಕೆಳಗ್ ಮಾಡ್ಕೊಳ್ಳೋದು.
ಈ ಪೈಪ್ ಎಲ್ಲ ಜೋಡಿಸ್ಕೊಂಡು ಹೈಟ್ ಇನ್ನು ತೊಗೊಂಡು ಹೋಗ್ಬೋದು.
ಹೌದು ಹೌದು, ಈ ಹೈಟ್ ಬೇಕು ಅಂದ್ರೆ ಇನ್ನು ಅಡ್ಜಸ್ಟಬಲ್ ಪೈಪ್ ಇದೆ, ಅದನ್ನ ಹಾಕೊಂಡು ಇಲ್ಲಿವರೆಗೂ ಎತ್ಕೊಬೋದು.
ಹಾಂ, ಪೈಪ್ ಹಾಕೊಂಡು ಇಲ್ಲಿವರೆಗೆ ಎತ್ತಬೋದು ಸರ್ ನಾವು. ಓಕೆ ಸರ್, ಓಕೆ ಸರ್.
ಹೌದು. ಸೊ ಹಾ ಹಾ
ಸರ್ ಇದು ಏನಂದ್ರೆ ನಾವು ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಶೇಂಗಾ ಆಗಿರ್ಬೋದು ಸರ್, ಬೇರೆ ಬೇರೆ ಸಣ್ಣ ಸಣ್ಣ ಬೆಳೆ ಉಳ್ಳಾಗಡ್ಡೆ ಆಗಿರ್ಬೋದು ಅಂತ ಹೇಳಿ ಮಾಡಿಸಿದ ಜೊತೆಗೆ ಈಗ ಆರ್ಟಿಕಲ್ಸ್ ಬೆಳೆಗೂ ಸೂಕ್ತ ಸರ್.
ಹ್ಮ್ ಹೌದು, ಹ್ಮ್ ಹ್ಮ್
ಅದು ಯಾವ ಥರ ಲಾಭ ಆಗ್ಬೋದು ಅಂದ್ರೆ ಸಾಲ ಸಾಲಾಂತರ ಇವು ಹೆಂಗೆ ಹೆಂಗೆ ಅಡ್ಜಸ್ಟ್ ಮಾಡ್ಬೋದು?
ಹಾ ಹೌದು, ಅದನ್ನೇ ಹೇಳಿದ್ದು. ಈಗ ಒಂದೊಂದು ಬೆಳೆಗೆ ಒಂದೊಂದು ಸ್ಪೇಸಿಂಗ್ ಅಂತ ಇರುತ್ತೆ ಅಲ್ವಾ, ಅದನ್ನ ಏನ್ ಮಾಡ್ಬೋದು?
ಹ್ಞೂ ಸರ್. ಹಾಂ ಸರ್. ಈಗ ಹದಿನೆಂಟು ಇಂಚಿಗೆ ಇರ್ಬೋದು ಸರ್ ಅನ್ಕೊಳ್ಳೋಣ ಸರ್.
ಹಾ ಹಾ ನೀವು ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದಷ್ಟೇ, ಬಿಚ್ ಬಿಚ್ಚೋದೇನಿಲ್ಲ, ಜಸ್ಟ್ ಲೂಸ್ ಮಾಡಿ ನಿಮ್ಗೆ ಬೇಕಾದ ಅಂತರಕ್ಕೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೊಳ್ಳೋದು.
ಇದನ್ನೇನು ಇದನ್ನೆಲ್ಲ ಬಿಚ್ಕೊಂಡು ನಾವು ಅಜ್ಜ ಅಜ್ಜ ಹಾಂ
ನೀವು ಇನ್ನೂ ಅದು ಬೆಳೆ ಅಂತರ ಜಾಸ್ತಿ ಐತೆ ಅಂದ್ರೆ ಇದರಿಂದ ಆಚೆ ಎರಡು ಕಂಬಿ ಬರುತ್ತೆ, ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಆಗುತ್ತೆ.
ಓಹೋ ಈ ಥರ ಹಾಂ ಸರ್. ಮತ್ತೆ ಎರಡು ಕಂಬಿ ಜಾಸ್ತಿ ಬರುತ್ತೆ. ಹ್ಞೂ ಹ್ಞೂ
ಆವಾಗ ಏನ್ ಮಾಡ್ಬೋದು, ಇದನ್ನ ಆ ಕಡೆಗೆ ಶಿಫ್ಟ್ ಮಾಡ್ಕೊಂಡ್ರೆ ಇನ್ನೂ ಅಂತರ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಜಾಸ್ತಿ ರೋಗಳು ಬಂದು ಕವರ್ ಆಗುತ್ತೆ.
ಹ್ಞೂ ಹ್ಞೂ ಸರ್, ಅಂದ್ರೆ ನಾವು ಎಷ್ಟು ನಾವು ಸಾಲು ಭಾಳಷ್ಟು ಕವರ್ ಮಾಡೋದು, ಈಗ ಬರೀ ಕೇವಲ ಆರು ಸಾಲುಗಳಿಗೆ ಹ್ಞೂ ಅಡ್ಜಸ್ಟ್ ಮಾಡ್ಕೋಬೋದು.
ಹ್ಮ್ ಹೌದು, ನೀವು ಅಂತರ ಅಂತರ ಚಿಕ್ಕ ಇದ್ರೆ ಇದನ್ನ ಒಳಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಅಂತರ ಜಾಸ್ತಿ ಇದ್ರೆ ಹೌದು ಹೌದು, ಇನ್ನೂ ಎರಡು ಇಷ್ಟೇ ಉದ್ದ ಎರಡು ಕಂಬಿ ಬರುತ್ತೆ.
ಜಾಸ್ತಿ ಮಾಡೋದು ಇನ್ನೂ ಜಾಸ್ತಿ ಮಾಡ್ಕೊಂಡು. ಹ್ಞೂ ಸರ್, ಇದು ಟ್ಯಾಂಕ್ ಬಂತು ಯಾವ ಥರ ಸರ್?
ಟ್ಯಾಂಕ್ ಬಂದು ಸರ್ ಇದು ಎಚ್ ಡಿ ಪಿ ಇಂದ ಮೆಟೀರಿಯಲ್ ಇಂದ ಮಾಡಿರೋದು.
ಅಂದ್ರೆ ಒಂದು ಒಳ್ಳೆ ಕ್ವಾಲಿಟಿ.
ಹೌದು, ಬಿಸಿಲಿಗೆ ಅದಕ್ಕೆ ಇದಕ್ಕೆ ಎಲ್ಲ ಇದಾಗಲ್ಲ, ಒಳ್ಳೆ ಕ್ವಾಲಿಟಿನೇ ಇದೆ.
ಹ್ಞೂ ಹ್ಞೂ ಕ್ವಾಲಿಟಿ ಸರ್. ಹ್ಞೂ
ಟ್ಯಾಂಕ್ ಟ್ಯಾಂಕ್ ಕೆಪಾಸಿಟಿ ಬಂದು ಇಪ್ಪತ್ತು ಲೀಟರ್ ಇಪ್ಪತ್ತು ಲೀಟರ್ ಒಂದ್ಸರಿಗೆ ಇಪ್ಪತ್ತು ಲೀಟರ್ ತುಂಬಿಸ್ಕೊಳ್ಳೋದು, ಆಪರೇಟ್ ಮಾಡೋದು.
ಇಪ್ಪತ್ತೆರಡು ಸರ್. ಹ್ಞೂ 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 ಹ್ಞೂ
ನೀವು ಟ್ಯಾಂಕ್ ಮತ್ತೆ ಬ್ಯಾಟ್ರಿ ಬಂದು ಅಮೆರಾನ್ ಬ್ಯಾಟ್ರಿ, ಮೂರು ವರ್ಷ ಬ್ಯಾಟ್ರಿ ವಾರಂಟಿ.
ಬ್ಯಾಟ್ರಿ ಸರ್, ಬ್ಯಾಟ್ರಿ ವಾರಂಟಿನ ಮೂರು ವರ್ಷ ಸರ್.
ಹೌದು, ಮೂರು ವರ್ಷ ಕೊಡ್ತೀವಿ ಸರ್.
ಸರ್, ಇನ್ನೇ ಬಾಕ್ಸ್ ಏನು ಸರ್ ಬರುತ್ತೆ?
ಹಾ ಸರ್, ಹಾ ಸರ್, ನೋಡಿ ಚೆಕ್ ಮಾಡಿ.
ಓಕೆ, ಇಲ್ಲ.
ಇದು ಬಂದು ಅಮೆರಾನ್ ಕಂಪನಿದು, ಮೂರು ವರ್ಷ ಬ್ಯಾಟ್ರಿ ವಾರಂಟಿ ಇರುತ್ತೆ.
ಹ್ಞೂ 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 ಅಂದ್ರೆ ಇಲ್ಲೇ ಆನ್ ಆಫ್ಗೆ ಬಟನ್ ಕೊಟ್ಟಿರ್ತೀವಿ ಸರ್.
ಹ್ಮ್ ಹೌದು, ಇಲ್ಲೇ ಇಲ್ಲೇ ಸ್ವಿಚ್ ಅಡ್ಜಸ್ಟಬಲ್ ಎಲ್ಲ ಮಾಡ್ಕೊಬೋದು.
ಹ್ಞೂ ಓಹ್, ಇಲ್ಲೇ ಸರ್.
ಹೌದು ಹೌದು.
ಹ್ಞೂ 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 ಸರ್ ಆನ್ ಮಾಡಿ ಸರ್ ಈಗ.
ಹಾ, ಈ ಕಡಿಮೆ ಪ್ರೆಷರ್ ಅಲ್ಲಿ ಇಷ್ಟು ಚೂಡು ಸರ್.
ಹಾಂ
ಹಾ, ನಿಮ್ ಪ್ರೆಷರ್ ಜಾಸ್ತಿ ಬೇಕು ಅಂದ್ರೆ
ಇಲ್ಲ ಇಲ್ಲ ಬಿಡಿ ಸರ್, ಏನಾಗಿಲ್ಲ.
ಹ್ಮ್
ನೋಡಿ ಸರ್.
ಹ್ಮ್ ಹೌದು ಹೌದು, ನೀವು ಪ್ರೆಷರ್ ಎಷ್ಟು ಹೌದು ಹೌದು ನೋಡಿ, ಹಾ ಹೌದು,
ಸರ್ ಇದು ಸ್ಪ್ರೇ ಮಾಡ್ಲಿಕ್ಕೆ ಈ ತರ ನೀವು ತಳ್ಕೊಂಡು ಹೋಗ್ಬೋದು ಸರ್, ತಳ್ಕೊ ತಳ್ಕೊಂಡು ಹೋಗ್ಬೋದು ಸರ್, ಈಜೆ ತಳ್ಕೊಂಡು ಹೋಗ್ಬೋದಲ್ಲ ಸರ್. ಒಬ್ಬ ಹೆಣ್ಮಗಳು ಸರ್ ಏನಾಗ್ಬಿಡುತ್ತೆ ಅಂದ್ರೆ ಹೊಲಕ್ಕೆ ಹೋಗ್ಬಿಡ್ತೀವಿ, ಹೊಲಕ್ಕೆ ಬ್ಯಾಟ್ರಿ ಖಾಲಿ ಆಗ್ಬಿಡುತ್ತೆ.
ಹ್ಮ್
ಅವಾಗ ಹೆಂಗ್ ಮಾಡೋದು ಸರ್?
ಓಕೆ. ಬ್ಯಾಟ್ರಿ ಖಾಲಿ ಆಯ್ತು ಅಂದ್ರೆ ಏನಿಲ್ಲ, ನಿಲ್ಸಿ ನಿಲ್ಸಿ,
ಹಾಂ ರೀ, ಅವಾಗ ಇದನ್ನ ಆಫ್ ಮಾಡಿಬಿಟ್ಟು.
ಇದು ಅದ ಆಫ್ ಆಗುತ್ತಲ್ವಾ, ಆಫ್ ಮಾಡ್ಬಿಟ್ಟು ಇದು ಬಂದು ಸೆಕ್ಷನ್ ಪಂಪು, ಇದನ್ನ ಇದ್ರೊಳಗೆ ಹಾಕಿ ಟೈಟ್ ಮಾಡಿದ್ರೆ ಇನ್ನು ನೋಡಿ, ಇದಕ್ಕೆ ಪೈಪ್ ಅಡ್ಜಸ್ಟಬಲ್.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಈಗ ಇಲ್ಲಿ ಹಾಕಿದೀವಲ್ಲ ಈ ಪೈಪ್, ಇದನ್ನ ತೆಗೆದು ಇದು ಕನೆಕ್ಟ್ ಮಾಡ್ಕೊಳ್ಳೋದು.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಇದು ಕನೆಕ್ಟ್ ಮಾಡ್ಕೊಂಡಾಗ ಈ ಕಡೆ ಈ ಕಡೆ ಹಾ
ಹ್ಞೂ ಸರ್, ಅದು ಹಾಕೋಣ ಸರ್, ಅದನ್ನ ಹಾಕೋಣ ಸರ್. ಖಾಲಿ ಆಗ್ಬಿಡುತ್ತೆ ಸರ್. ಇವಾಗ ನಾವು ಇದನ್ನೇ ಮಾಡಿದ್ವಿ, ಅದಕ್ಕೆ ಕೊಟ್ಟ ಕನೆಕ್ಷನ್ ಬ್ಯಾಟ್ರಿದು ತೆಗೆದ್ವಿ ಸರ್.
ಹ್ಮ್
ಎರಡು ಮತ್ತೆ ಬೇರೆ ಇದು ಪಂಪಿಗೆ ಕೊಟ್ವಿ ಸರ್.
ಹ್ಞೂ ಸರ್, ನಾನು ನಾನು ಅವಾಗಲೇ ಹೇಳಿದ್ನಲ್ಲ ಟೂ ಇನ್ ಒನ್.
ಈ ಮ್ಯಾನುವಲ್ ಪಂಪ್ ಸರ್ ಈಗ ಆಯ್ತು. ಹ್ಞೂ ಬ್ಯಾಟ್ರಿ.
ಈಗ ನೀವು ಕೆಲಸ ಮಾಡ್ಬೇಕಾದ್ರೆ ಬ್ಯಾಟ್ರಿ ಖಾಲಿ ಆಯ್ತು, ನೀವೇನು ಯೋಚನೆ ಮಾಡಂಗಿಲ್ಲ.
ಹ್ಞೂ ಸರ್.
ಆವಾಗ ಏನ್ ಮಾಡೋದು, ಇದು ಅಡ್ಜಸ್ಟಬಲ್.
ಹ್ಞೂ ಸರ್.
ಓಕೆ, ಇದನ್ನ ಇನ್ಸರ್ಟ್ ಮಾಡಿ ಈ ವಾಲ್ವ್ಗೆ ಬಂದು ಈ ಪೈಪ್ನ ಕನೆಕ್ಟ್ ಮಾಡೋದು.
ಓಕೆ. ಹ್ಞೂ ಸರ್. ಹಾಂ, ಸೇಮ್ ಸೇಮ್.
ಸೇಮ್ ಅದೇ ತರ ಅಲ್ಲಿ ಪೈಪ್ ತೆಗೆದು ಈ ಎಕ್ಸ್ಟ್ರಾ ಪೈಪ್ನ ಈ ಎರಡು ವಾಲ್ವ್ಗೆ ಕನೆಕ್ಟ್ ಮಾಡೋದು.
ಹ್ಞೂ ಹ್ಞೂ ಈ ತಳ್ಕೊಂಡು ಹೋದ್ರೆ ಸರ್ ಸುಮ್ಮನೆ
ಆವಾಗ ಏನಾಗುತ್ತೆ, ಇದು ತೋರಿಸ್ತೀನಿ ನೋಡಿ. ಹಾ, ಈಗ ನೋಡಿ, ಈ ಚಕ್ರ ತಿರ್ಗ್ದಾಗ ತಿರ್ಗ್ದಾಗ ಏನಾಗುತ್ತೆ, ಜಾವ್ ಜಾವ್ ಜಾವ್.
ಈ ಸ್ಪ್ರೇ ಹಾಕೊಂತ ಹೋಗುತ್ತೆ
ಹಾ, ಈ ಹ್ಮ್
ಈ ಥರ ಸರ್.
ಹೌದು, ಈ ಚಕ್ರ ತಿರ್ಗ್ದಂಗೆ ಏನಾಗುತ್ತೆ, ಇದು ಪಂಪ್ ಆಗಿ ಆಗಿ ವಾಟರ್ ಬಂದು ನಾಸಲಿಂದ ಸ್ಪ್ರೇ ಆಗುತ್ತೆ.
ನಾವು ಪಂಪ್ ಆಗುತ್ತೆ.
ಸೇಮ್.
ಓ, ಒಂಥರ ಈಸಿಯಾಗಿ ಸರ್ ಅದು.
ಹೌದು ಸರ್, ಹೌದು ಹೌದು, ಆರಾಮಾಗಿ ತಳ್ಕೊಂಡು ಹೋಗ್ಬೋದು.
ಆಮೇಲೆ ಅದು ಕೂಡ ಹೆಣ್ಮಕ್ಳೇ ಮಾಡ್ಬೋದು ಸರ್, ಒಬ್ಬ ಯಾರಾದ್ರೂ ಒಟ್ಟು ಅದೇನು ಆರಾಮಾಗಿ ತೊಳ್ಕೊಂಡು ಹೋಗ್ಬೋದು.
ಹೌದು, ಶ್ರಮ ಏನ್ ಜಾಸ್ತಿ ಇಲ್ಲ.
ಒಳ್ಳೆ. ಹಾಂ ಹಾಂ ಸರ್ ಅಂದ್ರೆ two in one sir, ಒಂದು battery ಮತ್ತು ಒಂದು
Two in one ಬ್ಯಾಟ್ರಿ. ನೀವು ಬ್ಯಾಟ್ರಿ ಚಾರ್ಜ್ ಖಾಲಿ ಆಯ್ತು ಅಂದ್ರೆ ಈ ತರ ಯೂಸ್ ಮಾಡ್ಬೋದು.
ಹಾಂ ಒಂದು ಮ್ಯಾನುವಲ್ ಆಗಿ ಬಳಸ್ಬೋದು.
ಹೌದು ಹೌದು, ಸಿಂಪಲ್, ಏನು ಕಷ್ಟ ಇಲ್ಲ ಆಪರೇಟ್ ಮಾಡೋದು.
ಹಾಂ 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 ಸರ್ ಇದು ಕಾಸ್ಟ್ ಬಂದು
ಹ್ಮ್ ಕಾಸ್ಟ್ ಬಂದು ಸರ್ ಇದು ಟೂ ಇನ್ ಒನ್ ಬಂದು ಹದಿನೇಳು ಸಾವಿರ ಕೊಟ್ಟು ಮಾಡ್ತಿದೀವಿ.
ಹ್ಞೂ
ಮತ್ತೆ ನೀವು ನಮ್ಗೆ ಟೂ ಇನ್ ಒನ್ ಬೇಡ, ಜಸ್ಟ್ ಬ್ಯಾಟ್ರಿ ಆಪರೇಟೆಡ್ ಬೇಕು ಅಂದ್ರೆ ಹದಿನೈದು ಸಾವಿರ.
ಹದಿನೈದು ಸಾವಿರ ಅಂದ್ರೆ ಸರ ಬ್ಯಾಟ್ರಿ ಅಂದ್ರೆ ಬರೀ ಬ್ಯಾಟ್ರಿ ಬೇಕಂದ್ರೆ ಹದಿನೈದು ಸಾವಿರ.
ಹದಿನೈದು ಸಾವಿರ ನಾವು ಮಾರ್ಕೆಟ್ ಬೆಲೆಗಿಂತ ಕಡಿಮೆನೆ ಮಾಡ್ತಿರೋದು. ಬರೀ ನಮ್ಗೆ ಈಗ ಅಡ್ಜಸ್ಟಬಲ್ ಟೂ ಇನ್ ಒನ್ ಬೇಡ, ಬರೀ ಬ್ಯಾಟ್ರಿದೆ ಸಾಕು ಅಂದ್ರೆ ಹದಿನೈದು ಸಾವಿರ.
ಹಾಂ ಹಾಂ ಸರ್, ಮ್ಯಾನುವಲ್ ಬೇಕಂದ್ರೆ ಸರ್.
ಬ್ಯಾಟ್ರಿ ಪ್ಲಸ್ ಮ್ಯಾನ್ಯಲ್ ಎರಡು ಬೇಕು ಅಂದ್ರೆ ಹದಿನೇಳು ಸಾವಿರ ಸರ್.
ಹಾಂ ಹಾಂ
ನೀವು ಮಾರ್ಕೆಟ್ ಅಲ್ಲಿ ಯಾರನ್ನಾರು ವಿಚಾರಿಸ್ಬೋದು, ಮಾರ್ಕೆಟ್ ಬೆಲೆಗಿಂತ ಕಡಿಮೆನೇ ಇದೆ.
ಹಾಂ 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 ಸರ್.
ಹಾ,
ಅಂದ್ರೆ ಒಂದು ಸರ್ ಇದೇ ಕಬ್ಬಣ ಬಂದಿತ್ತು ಮತ್ತು ಇವೆಲ್ಲ ಯಾವುದು ತೊಂದರೆ ಕೊಡಲ್ಲ.
ಏನಿಲ್ಲ ಸರ್. ಬ್ಯಾಟ್ರಿ ವಾರಂಟಿ ಬಂದು ಮೂರು ವರ್ಷ, ಮೂರು ವರ್ಷ ಸರ್.
ಮೂರು ವರ್ಷ ಸರ್. ಹ್ಞೂ ಹ್ಞೂ
ಅದಕ್ಕೆ ಒಳ್ಳೆ ಕ್ವಾಲಿಟಿ ಇದೆ ಇದೆ ಆಮೇಲೆ ಸರ್.
ಸರ್ ಬೆಳೆಗಳು ಸರ್ ಯಾವ ಕೆಳಗಡೆ ಇರುವಂಥ ಬೆಳೆಗಳು ಅಂದ್ರೆ ಭೂಮಿಯಿಂದ ಒಂದ್ ಅಡಿ, ಒಂದೂವರೆ ಅಡಿ ಅಥವಾ ಎರಡು ಅಡಿ ಇರುವಂಥ ಬೆಳೆಗಳಿಗೆ ಇದು ಸೂಕ್ತ ಆಗ್ತದೆ ಅಂದ್ರೆ ಕೆಳಗಡೆ.
ಹೌದು, ಹ್ಮ್ ಹ್ಮ್ ಹೌದು ಸರ್. ನೀವು ನಾಲ್ಕು ನಾಲ್ಕೂವರೆ ಅಡಿವರೆಗೂ ಯೂಸ್ ಮಾಡ್ಬೋದು.
ಹ್ಞೂ
ಆಗ್ಲೇ ಹೇಳಿದ ತರ ಇದು ಅಡ್ಜಸ್ಟಬಲ್.
ಹ್ಞೂ ಸರ್. ಎಷ್ಟರ ಮೇಲೆರ ಕಳಿಸ್ಬೋದು ಸರ್.
ಹ್ಮ್ ಓಕೆ, ಹೌದು.
ಹ್ಞೂ ಈ ಥರ ಅಡ್ಜಸ್ಟಬಲ್ ಮಾಡ್ಕೋಬೋದು ಸರ್.
ಹ್ಮ್
ಸರ್ ಇದು ಏನಂದ್ರೆ ಒಂದು ಟೂ ಇನ್ ಒನ್ ಆಯ್ತು ಸರ್. ಜೊತೆಗೆ ಇನ್ನೊಂದು ಸರ್, ಈಗ ನಮ್ಮ ಬೇರೆ ಬೆಳೆಗಳ ಇರ್ತಾವ್ರಿ, ಅಂದ್ರೆ ನುಗ್ಗೆ ಬೆಳೆ ಇರ್ತಾವ, ಅಂದ್ರೆ ಅದಕ್ಕೆ ಸ್ವಲ್ಪ ಎತ್ತರ ಬೆಳೆಗಳು ಬರ್ತಾವ, ಅವಕ್ಕೆಲ್ಲ ನಾವು ಈ ತರ ಸ್ಪ್ರೇ ಮಾಡ್ಬೇಕಾಗತ್ತೆ ಸೈಡ್ಗೆ.
ಓಕೆ. ಹ್ಮ್ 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 ಸೈಡ್ಗೆ ಹಾ ಹಾ ಮಾಡ್ಬೋದು ಸರ್.
ಇದು ಸೈಡ್ಗೆ ಮಾಡಕ್ ಬರುತ್ತೆ.
ಅದನ್ನ ಇಲ್ಲಿ ನೆಟ್ ಕೊಟ್ಟಿದ್ದಾರೆ, ಇದನ್ನ ರಿಮೂವ್ ಮಾಡಿ ಇಲ್ಲಿ ಹೋಲ್ಸ್ ಇದೆಯಲ್ಲ ಈ ಕಂಬಿನ, ಹೌದು ಈ ಹೌದು ಈ ಹೋಲ್ಸ್ಗೆ ಇದನ್ನ ವರ್ಟಿಕಲ್ ಆಗಿ ಉದ್ದುದ್ದ ಕನೆಕ್ಟ್ ಮಾಡೋದಷ್ಟೇ, ಕನೆಕ್ಟ್ ಮಾಡಿ ಟೈಟ್ ಮಾಡೋದಷ್ಟೇ.
ಹಾಂ ಹಾಂ ಸರ್, ಇದು ಹಾಂ ಸರ್, ಈ ಈ ಹೋಲ್ಗೆ ಈ ಹೋಲ್ಗೆ ಇದನ್ನು ಫಿಟ್ ಮಾಡ್ಕೊಂಡ್ರೆ ಈ ತರ ಬರ್ತದೆ ಸರ್, ಈ ತರ. ಹಾಂ ಹಾಂ ಸರ್ ಏನ್ ಸರ್ ಬರೀ two one two in one ಅಲ್ಲ, ತ್ರೀ ಇನ್ ಒನ್ ಆಗಿಬಿಡ್ತಿ ಈಗ.
ಹೌದು ಸರ್, ಅದನ್ನೇ ಹೇಳಿದ್ದು ಅದನ್ನೇ ಹೇಳಿದ್ದು ಸರ್.
ಯಾವ ಯಾವ ತರ ಬೆಳೆ ಬೆಳಿತಾನ.
ನಮ್ದು ಏನ್ ಲಾಭ ಮಾಡ್ಬೇಕು ಅಂತ ಏನಿಲ್ಲ, ಜಸ್ಟ್ ಸೊಸೈಟಿಗೆ ಒಂದು ಕಾಂಟ್ರಿಬ್ಯೂಷನ್ ಅಷ್ಟೇ.
ಹ್ಮ್ ಹ್ಮ್ ಹಂಗಂದ್ರೆ ಒಂದು ಒಂದ್ ಒಳ್ಳೆ ಪ್ಯಾಕೇಜ್ ಕೊಡುವಂತ ಒಂದು ಸ್ಪ್ರೇಯರ್ ಅಂತ ಹೇಳ್ಬೋದು.
ಹಾ ಹೌದು ಸರ್, ಒಳ್ಳೆ ಪ್ಯಾಕೇಜ್, ನೀವೆಲ್ಲರೂ ವಿಚಾರಿಸ್ಬೋದು.
ಹ್ಮ್
ನಾವು ಮಾರ್ಕೆಟ್ ಪ್ರೈಸ್ಗಿಂತ ಫುಲ್ ಕಡಿಮೆನೇ ಇದೆ.
ಕಡಿಮೆನೆ ಸರ್, ಅದು ಅಷ್ಟೇ ಗುಣಮಟ್ಟದ ಸರ್, ಅಷ್ಟೇ ವ್ಯಾರಂಟಿ ಇರೋದು ಕೊಡ್ತೀರಿ ಸರ್ ಬ್ಯಾಟ್ರಿ ಆಗಿರ್ಬೋದು.
ಹೌದು ಹೌದು ಸರ್, ಕ್ವಾಲಿಟಿ. ಹೌದು ಹೌದು ಹೌದು.
ನೋಡಿ ಸ್ನೇಹಿತರೆ, ಇವತ್ತು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ನಾವು ಕೆಲವೊಂದು ಭಾಗದಲ್ಲಿ ಉತ್ತರ ಕನ್ನಡದ ಬೆಳೆಗಳಾಗಿರ್ಬೋದು, ಶೇಂಗಾ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಮೆಕ್ಕೆಜೋಳ, ಕೆಳ ಹಂತದಲ್ಲಿರುವ ಮೆಕ್ಕೆಜೋಳ ಬೆಳೆ ಆಗಿರ್ಬೋದು, ಆಮೇಲೆ ಆ, ನೀವೇನೋ ಸೂರ್ಯಕಾಂತಿ, ಉಳ್ಳಾಗಡ್ಲಿಗೆ ಹೇಳಿ ಮಾಡಿಸಿದಂತ ಒಂದು ಈ ತರ ಇದ್ದಾಗ, ಅದೇ ನೀವು ಎತ್ತರ ಬೆಳೆ ಬಂತು ಆವತ್ತನೇ ನಾವು ಇಲ್ಲ ನಾವು ಸೈಡ್ ಸ್ಪ್ರೇ ಮಾಡ್ಬೇಕಾಗುತ್ತೆ ಅಂತ ನುಗ್ಗೆ ಬೆಳೆ ಆಗಿರ್ಬೋದು, ಬೇರೆ ಬೇರೆ ಅದೇ ತರ ಬೆಳೆಯಂತ ಬೆಳೆಗಳಿಗೆ ನಾವು ಸೈಡ್ ಈ ತರ ಇದು ಮಾಡ್ಕೊಂಡು ಹೋಗ್ಬೋದು. ಅದು ಒಂದು two in two in one. ಜೊತೆಗೆ ಏನಂತಂದ್ರೆ ನಾವು ಬ್ಯಾಟ್ರಿ ಹೊಲಕ್ಕೆ ಹೋಗ್ಬಿಡ್ತೀವಿ, ನಮ್ಗೆ ಕರೆಂಟ್ ಇರಲ್ಲ, ಡೇ ಟೈಮ್ ಅಷ್ಟೇ ಒಂದು ಆರು ತಾಸು ಕರೆಂಟ್, ಆರು ತಾಸು ನಂತರ ಮತ್ತೆ ನಮ್ಗೆ ಕರೆಂಟ್ ಇರಲ್ಲ. ಅಂತ ಸಂದರ್ಭದಲ್ಲಿ ನಾವು ಬ್ಯಾಟ್ರಿ ನಾವು ಚಾರ್ಜ್ ಮಾಡೋಕ್ಕಾಗಲ್ಲ. ಅಂತ ಹೊತ್ನಾಗ ಏನು ಮಾಡೋಣ, ಬರೇ ಸುಮ್ಮನೆ ತೊಳ್ಕೊಂಡು ಹೋದ್ರೆ ಸಾಕು, ಮ್ಯಾನುವಲ್ ಆಗಿ ಸ್ಪ್ರೇ ಮಾಡ್ಬೋದು. ಮತ್ತೆ ಒಳ್ಳೆ ಒಂದು ಗುಣಮಟ್ಟದ ಒಂದು ಟ್ಯಾಂಕ್ ಅಂತಾನೆ ಹೇಳ್ಬೋದು.
ಜೊತೆಗೆ ಬಹಳಷ್ಟು ಈಸಿಯಾಗಿ ಅಂದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ಮಹಿಳೆಯರಿಂದ ಹಿಡಿದು ಎಲ್ಲಾ ಪುರುಷರು ವಯಸ್ಸಾದರೂ ಕೂಡ ಇದನ್ನ ಸುಮ್ಮನೆ ಸ್ಪ್ರೇ ಮಾಡ್ಕೊಂಡು ಹೋದ್ರೂ ಆಗುತ್ತೆ.
ಮಹಿಳೆಯರು.
ಅದು ಇಪ್ಪತ್ತು ಲೀಟರ್ ಟ್ಯಾಂಕ್.
ಹೌದು.
ಮತ್ತೆ ಒಂದು ದಿನದಲ್ಲೇ ಸುಮಾರು ಒಂದ್ ಎಕರೆ ಎರಡು ಎಕರೆ ಸ್ಪ್ರೇ ಮಾಡ್ಲಿಕ್ಕೆ ಕಷ್ಟ ಪಡ್ತಾರ. ಅಂಥದ್ದು ಇದನ್ನ ಸುಮಾರು ನಾಲ್ಕರಿಂದ ಐದು ಎಕರೆವರೆಗೆ ಸ್ಪ್ರೇ ಮಾಡ್ಲಿಕ್ಕೆ ಈಸಿ ಐತೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತೀನಿ. ಧನ್ಯವಾದ ಸರ್.
ಹಾಂ.